ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ನನ್ನ ಮೇಲೆ ಪಿತೂರು ಮಾಡೋಕ್ಕೆ ಒಂದು ಬಿಡಿಯಣ್ಣ ಅಲೆ ಬಿಡಿಯಟ್ನ ನಮ್ಮ ಜಮೀನುದು ಸರ್ವೇಂದು ಅಲೆ ಬಿಡಿಯನ್ನ ವೈರಲ್ ಮಾಡಿದ್ದೆ ಅದರ ಬಗ್ಗೆ ನಾವು ಕ್ಲಾರಿಟಿ ರಿಯಾಲಿಟಿ ಏನಿದೆ ಅಣ್ಣ ಹೇಳೋಕ್ಕೆ ನಾವು ಇವತ್ತು ಪತ್ರಕರ್ತರ ಒಂದು ಸಭೆಯಲ್ಲಿ ಮೀಟಿಂಗ್ ಮಾಡ್ತಾ ಇದ್ವಿ ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ ದಯವಿಟ್ಟು ಬಂದುಗಳೇ ಏನಂದರೆ ಸೀಮಲ ಚಿಂತಾಮಣಿ ತಾಲೂಕು ಮುಂಗಾಣಲ್ಲಿ ಹೋಗಿ ಮುಂಗಾಣಿ ಸೇಮುರೋಟಿ ಗ್ರಾಮಗೆ ಸೇರಿದ ಸರ್ವೆ ನಂಬರ್ ಸರ್ವೆ ನಂಬರ್ ಬಂದು ಹದಿನೈದು ಬ ಎರಡರಲ್ಲಿ ಎರಡು ಎಕರೆ ಎರಡು ಗುಂಟೆ ಐತೆ ಎರಡು ಎಕರೆ ಎರಡು ಗುಂಟೆ ಐತೆ ಜಮೀನು ಈ ಜಮೀನಿಗೆ ನಮ್ಮ ಸ್ವಾಮಿ ಅನ್ನೋರು ಹೆಸರಲ್ಲಿ ಜಾತಿ ಸೇರಿದರು ಅವರು ನಾನು ಕಾರ್ಪೊರೇಷನ್ಗೆ ಕೊಂಡುಕೊಳ್ಳೋಕ್ಕೆ ಕಾರ್ಪೊರೇಷನ್ಗೆ ಅಗ್ರಿಮೆಂಟ್ ಫಸ್ಟೇ ಹಾಕೊಂಡಿದ್ದೆ ಹಾಕ್ಕೊಂಡಿದ್ದಾಗ ನಮ್ಮ ಮಿಸಸ್ ಹೆಸರು ಎಲ್ಲ ಅದು ಸುಮಾರು ನಾಲ್ಕು ತಿಂಗಳು ಆಗಿತ್ತು ನಾವು ಅಗ್ರಿಮೆಂಟ್ ಹಾಕ್ಕೊಂಡು ಆವಾಗ ಏನಾಯಿತು ಅಂದರೆ ಇದು ನಾ ಈ ಜಮೀನು ಈ ಥರ ಕೋಡಿಗಲ್ಲಿ ಪ್ರವೇಶಕ್ಕೆ ಮಾರಾಕಿದ್ದಾರೆ ಅಂತ ಗೊತ್ತಾದ ಮೇಲೆ ಅದ್ರಿಗೂ ನಮ್ಮ ಏರಿಯಾದ ಒತ್ತಿಗೆ ಈಗ ಏನು ನಮ್ಮ ಪಿತೃ ಮಾಡ್ತಾ ಇದ್ದಾರೆ ಚಂದ್ರಾರೆಡ್ಡಿ ಮಿಸ್ಕುಲ್ ಸುಬ್ಬಾರೆಡ್ಡಿ ದೊಡ್ಡನಾರಾಯಣ ಸ್ವಾಮಿ ಮತ್ತೆ ಎಂಟ್ರ ಎಂಟ್ರೋಣಪ್ಪ ಸ್ವಾಯಿಪಾಲಿ ಎಂಟ್ರೋಣಪ್ಪ ಚಂದ್ರಾರೆಡ್ಡಿ ರಘುನಾಥ್ ರೆಡ್ಡಿ ಚೌಡ್ ರೆಡ್ಡಿ ಮಂಜುನಾಥ ಮಂಜುನಾಥ್ ರೆಡ್ಡಿ ಇವರೆಲ್ಲ ಏನು ಪುತ್ರು ಇವ್ರು ಇವರು ಇವರೆಲ್ಲರೂ ಏನು ಮಾಡಿದ್ದಾರೆ ಇವರು ಒಕ್ಲಿಗರಲ್ಲ ಈ ನಾರಾಯಣ ಸ್ವಾಮಿ ಅಣ್ಣವರು ಅವ್ರನ್ನ ಕರೆಸ್ಬಿಟ್ಟು ಅವ್ರಿಗೆ ಧಮಕಿ ಆಗಿದೆ ಹೋಗಿ ಹೋಗಿ ನೀನು ಮಾದಿಗರಿಗೆ ನೀನು ಜಮೀನು ನಿನಗೆ ನೀನಿಗೆ ಇದೆಯಾ ಮಾದಿಗರಿಗೆ ಕೊಡಬಾರ್ದು ಯಾವುದೇ ಕಾರಣಕ್ಕೂ ಈಗ ಅವನು ಎಷ್ಟು ದುಡ್ಡು ಇದ್ದಾನೋ ಅಷ್ಟು ದುಡ್ಡನ್ನು ನಾವು ಬೆಂಗಳೂರಲ್ಲಿ ಮಾರಾಟಿ ನೀನು ದುಡ್ಡು ಕೊಡಿಸ್ತೀವಿ ಅಂತ ಬೆದರಿಕೆ ಹಾಕಿದರೆ ನಮ್ಮ ಮಾತು ಕೇಳ್ತಿದ್ರೆ ನಿಮ್ಮನ್ನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬೆದರಿಕೆ ಹಾಕಿದಪ್ಪ ಅವರು ಭಯ ಬಿದ್ದು ನನ್ನ ಹತ್ರ ಬಂದಿದ್ದು ವಾಸ್ತವಾಂಶ ನಾನು ಎರಡು ಲಕ್ಷಕ್ಕೆ ಮಾತ್ರ ನಾನು ಕೊಟ್ಟು ಅಗ್ರಿಮೆಂಟ್ ಹಾಕ ಹಾಕ್ಕೊಂಡಿದ್ದೆ ಆವಾಗ ಅಂದರೆ ಅಗ್ರಿಮೆಂಟ್ ಎರಡು ಲಕ್ಷಕ್ಕೆ ಹಾಕ್ಕೊಂಡಿದ್ದೆ ಈ ದೊಡ್ಡಪ್ಪ ಬಂದು ನನಗೆ ದುಡ್ಡು ಅರ್ಜೆಂಟ್ ಇದೆ ಅವರು ಮಾತಾಡಿರೋದು ಇನ್ನೊಂದು ನಾನು ಹೇಳಲಿಲ್ಲ ಇನ್ನು ನನಗೆ ದುಡ್ಡು ಅರ್ಜಿಂಟ್ ಇದೆ ಏ ಸರ್ ಬೇಗ ಆದರೆ ಅರೇಂಜ್ಮೆಂಟ್ ಮಾಡಿಕೊಡಕ್ಕಾಗುತ್ತಾ ಅಂತ ಕೇಳಿದ್ರು ಎಷ್ಟು ಒಳಗೆ ಬೇಕಂದರೆ ನನಗೆ ವಾರದೊಳಗೆ ಬೇಕು ದೊಡ್ಡಪ್ಪ ನನ್ನ ಹತ್ರ ವಾರದ ಒಳಗೆ ಆಗೋಲ್ಲ ಇದು ಕಾರ್ಪೊರೇಷನ್ ಗೌರ್ಮೆಂಟಿಂದ ಇದು ಮಾಡುವುದು ನನ್ನ ಅದರಲ್ಲಿ ದುಡ್ಡು ಏನು ಮಾಡುವುದು ಅಂತ ಕೇಳಿದಾಗ ಬೆಂಗಳೂರವರು ಯಾರೋ ಕೇಳ್ತಾ ಇದ್ದಾರೆ ಮಾರಾಕುದಾ ಅಂತ ಮಾರಾಕ್ಬಿಟ್ಟು ಬೈಗೆ ಬೇಗ ಅಂದರೆ ನನಗೆ ನನ್ನ ದುಡ್ಡು ವಾಪಸ್ ಕೊಡು ಮಾರಾಕ ದುಡ್ಡು ಕೊಟ್ಟ ಮೇಲೆ ವಾಪಸ್ ಕೊಡು ಅಂತ ಹೇಳಿದೆ ಪಾಪ ಆ ದೊಡ್ಡಪ್ಪ ಏನು ಪಿತ್ತೂರು ಮಾಡಿ ಕಲಿಸಿದ್ರಲ್ಲ ಇವರೆಲ್ಲ ಕರ್ಕೊಂಡು ಹೋಗಿ ಬೆಂಗಳೂರು ಮುರ್ಲಿ ಮರ ಮರಾಕ್ಬಿಟ್ಟಿದ್ದಾರೆ ರಿಜಿಸ್ಟ್ ಮಾಡಿದ್ದಾರೆ ರಿಜಿಸ್ಟ್ ಮಾಡಿದರೆ ಅವರು ಏನು ಮಾಡಿದ್ದಾರೆ ಅಂದರೆ ರಿಜಿಸ್ಟ್ ಆದಮೇಲೆ ಇವರಿಗೆ ಎರಡು ಲಕ್ಷ ನಲವತ್ತು ಸಾವಿರ ಚೆಕ್ ಕೊಟ್ಟಿದ್ದಾರೆ ಆ ಚೆಕ್ ಪಾಸ್ ಆಗಿದೆ ಮತ್ತೆ ಏನಾಗಿದೆ ಅಂದರೆ ಒಂದು ಏಳು ಲಕ್ಷ ಚೆಕ್ ಕೊಟ್ಟಿದ್ದಾರೆ ಏಳು ಲಕ್ಷ ಚೆಕ್ ಕೊಟ್ಟಿದ್ದಾರೆ ಇದು ಏಳು ಲಕ್ಷದ್ದು ಚೆಕ್ ಇದು ಕೊಟ್ಟಿದ್ದಾರೆ ದುಡ್ಡು ನಾನು ಕೊಡ್ತೀನಿ ಬ್ಯಾಂಕ್ ಹೋಗಬೇಡ ಅಂತ ಹೇಳಿದ್ದಾರೆ ಸುಮಾರು ಇವರು ಕೊಡದೆ ಇರೋ ಒಂಬತ್ತು ತಿಂಗಳು ತಿರುಗಾಡಿದ್ದಾರೆ ಬೆಂಗಳೂರಿಗೆ ಒಂಬತ್ತು ತಿಂಗಳು ತಿರುಗಾಡಿದ್ರು ಕೂಡ ಲಾಸ್ಟ್ಗೆ ನಿನ್ನನ್ನು ಸಾಯಿಸ್ಬಿಟ್ಟು ಸೆರೆಂಡಿಯಲ್ಲಿ ಹಾಕ್ಬಿಡ್ತೀವಿ ಅಂತ ಪೆರಿಕೆ ಹಾಕಿಬಿಟ್ಟಿದ್ದಾರೆ ಆ ಬುದ್ರ ಬೆಂಗಳೂರಲ್ಲಿ ಇವರು ಪಾಪ ಭಯ ಬಿದ್ದು ಅನ್ಕೊಂಡು ಬಂದ ನನ್ನ ಹತ್ರ ಬಂದರು ನನ್ನ ಹತ್ರ ಬಂದಾಗ ಆವಾಗ ಏನಾಯಿತು ಏನಂತ ಈ ಥರ ಮೋಸ ಮಾಡಿಬಿಟ್ರಪ್ಪ ನೀವು ಬೇಗವ್ರಿಗೆಲ್ಲ ನನ್ನ ಮೇಲೆ ಆವಾಜ ಹಾಕ್ಬಿಟ್ರು ಬೇರೆಯವ್ರಿಗೆ ಈ ಥರ ರಿಸ್ಟ್ ಮಾಡಿಸೋಕ್ಕೆ ಅವರೇ ಮುಂದೆ ಇದ್ದು ಮಾಡಿಸ್ಬಿಟ್ರು ದುಡ್ಡು ಎರಡು ಲಕ್ಷ ನಲ್ವತ್ತು ಸಾವಿರ ಕೊಟ್ಟರು ಮತ್ತು ದುಡ್ಡೇ ಕೊಡಲಿಲ್ಲ ಚೆಕ್ ಕೊಟ್ಟಿದ್ದಾರೆ ನಾನು ತಿರುಗಾಡು ತಿರುಗಾಡ್ ಸಾಕಾಗಿ ಮತ್ತೆ ಇವ್ರನ್ನ ಎಲ್ಲರೂ ಕೇಳ್ಕೊಂಡೆ ದುಡ್ಡು ಕೊಡ್ತಾ ಇಲ್ಲ ಬಂದು ಕೊಡ್ಸಪ್ಪ ಇವರು ಲೀಸ್ಟ್ ಮಾಡ್ತಾರೆ ನಾನು ಕೇಳಿಕೊಂಡೆ ಯಾರೂ ಕೊಡ್ಸಲಿಲ್ಲ ನನ್ನ ಜೊತೆಗೆ ಬರಲಿ ನಾನು ಕೋಪ್ರೇಟ್ ಮಾಡಿಲ್ಲ ಅಂತ ಅಂದ್ಕೊಂಡ್ಬಿಟ್ರು ನನ್ನ ಹತ್ರ ಬಂದು ಆವಾಗ ಈ ಯಾರ ಹೆಸ್ರಲ್ಲಿ ಖಾತೆ ಆಗಿದೆ ಅಂದರೆ ಖಾತೆ ಇನ್ನೂ ಚೇಂಜ್ ಆಗಿಲ್ಲ ನನ್ನ ಹೆಸ್ರಲ್ಲಿದೆ ಅಂತ ಹೇಳಿದರು ಆವಾಗ ಇವರು ಎಂಟಿಯನ್ನು ಕರೆಸಿಬಿಟ್ಟು ನಾವು ಒಂದು ತಗರಾರ ಹಾಕಿ ಕೊಟ್ಟ ಮೇಲೆ ಮತ್ತೆ ಏನಾಯ್ತು ಅಂದರೆ ಈಗ ಅವ್ರ ಅಂಥಿ ತಗರಾರಾಚಿ ಯಾವಾಗ ಕೊಟ್ಟರು ಆ ರಾಟಿಯಲ್ಲಿ ಕೇಸ್ ನಡೆಸಿದ್ರು ಕೇಸ್ ನಡೆಸಿದ್ರು ಕೇಸ್ ನಡೆಸಿದಾಗ ಆ ಹನುಮಂತಪ್ಪ ಸಾಹೇಬರು ಏನು ಮಾಡಿದ್ರು ಅಂದರೆ ಯಥಾಸ್ಥಿತಿ ಮಾಡಿ ಆದೇಶ ಮಾಡಿ ಸಿವಿಲ್ ಕೋರ್ಟ್ ಹೋಗಿ ಅಂತ ಇದು ಮಾಡಿದ್ವಿ ಸಿವಿಲ್ ಕೋರ್ಟ್ ಹೋಗಿ ಅಂತ ಇದು ಮಾಡಿ ಆವಾಗ ಏನು ಮಾಡಿದ್ರು ಈ ದೊಡ್ಡಪ್ಪ ಅಷ್ಟೆಲ್ಲ ನಡೀತು ನಾನು ಮತ್ತೆ ಒಂದು ಅಗ್ರಿಮೆಂಟ್ ಹಾಕೊಂಡ ಮೇಲೆ ನಾನು ಅವ್ರಿಗೆ ಏನು ಅಮೌಂಟ್ ಕೊಡಬೇಕಾಗುತ್ತೋ ಆ ಅಮೌಂಟ್ ನಾವೇನು ಸಂತ ಮಾತ ಸಂಸಾರ ಮಾತಾ ಮಾತಾಡ್ಕೊಂಡಿದ್ವು ಅದನ್ನು ಆ ಅಮೌಂಟನ್ನು ನನ್ನ ಅಕೌಂಟಿಂದ ಅವರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿ ದುಡ್ಡು ಕೊಟ್ಟು ಬಿಟ್ಟ ಮೇಲೆ ಅವರ ಜಮೀನು ನನ್ನ ಅಂಡ ಹೊರಬೋದು ಕೊಟ್ಟಾಗ ನಾನು ಆ ಜಮೀನನ್ನು ಸಂದಟ್ಟ ಮಾಡಿ ಬಾಯಿಯ ದೊಡ್ಡ ಬಾಯಿತ್ವ ಅದೆಲ್ಲ ಗುಚ್ಚಾಕಿಬಿಟ್ಟು ಐದು ಲಕ್ಷ ಖರ್ಚು ಮಾಡಿ ಸಂದಟ್ಟ ಮಾಡ್ತೀನಿ ಟೋಟಲ್ ಆ ಜಮೀನು ಬ್ಯಾಲ್ಯೂ ಏ ಎಷ್ಟಾಗಿದೆ ಅಂದರೆ ಹತ್ತೊಂಬತ್ತು ಲಕ್ಷ ಆಗಿದೆ ಅಷ್ಟು ಖರ್ಚು ಮಾಡ್ತೀನಿ ಅದನ್ನು ಮತ್ತೆ ನಾವು ರಾಜಿ ಯಾವಾಗ ಆಗಿತ್ತು ಅವ್ರಿಗೆ ಅಗ್ರಿಮೆಂಟ್ ಆಗಿತ್ತು ನಡೀತಾ ಇತ್ತು ಅಜ್ಜಿಮೆಂಟ್ ನಾವು ಸಿವಿಲ್ ಕೋರ್ಟಲ್ಲಿ ಒಂದು ಒಂದು ಇದ್ವಿ ಸೂಟ್ ಹಾಕೊಂಡ್ರೆ ಆ ಆ ಸೂಟಲ್ಲಿ ನಮ್ಮ ಮಿಸ್ಸಸ್ಗೆ ಡಿಗ್ರಿ ಆಗಿರುತ್ತೆ ಡಿಗ್ರಿ ಆಗಿತ್ತು ಡಿಗ್ರಿ ಒಪ್ಕೊಂಡು ಡಿಗ್ರಿ ಮಾಡ್ಬೇಕು ಪಾನಿಡ್ ಇವ್ರ್ ಒಪ್ಕೊಂಡು ಡಿಗ್ರಿ ಮಾಡ್ಕೊಟ್ಟಿರ್ತಾರೆ ಮತ್ತೆ ಅದನ್ನ ಸೆಷನ್ ಕೋರ್ಟ್ ಹೋಗ್ಬೇಕಂತ ಸೆಷನ್ ಕೋರ್ಟ್ ಹೋಗಿದೆ ಈ ತರ ನಡೀತಾ ಇತ್ತು ಈ ತರ ನಡೀತಾ ಇದ್ರೆ ಏನು ಮಾಡಿದ್ದಾರೆ ಸಿವಿಲ್ ಕೋರ್ಟ್ಗೆ ಹೋಗಿ ನನ್ನ ಆದೇಶ ಯಾವಾಗ ತಾಶದ ಮಾಡಿದ್ರು ಅವರು ಡೈರೆಕ್ಟಾಗಿ ನಮ್ಗೆ ಯಾರಿಗೂ ಗೊತ್ತಿರ್ತೀರ ಎ ಸಿ ಹತ್ರ ಹೋಗಿ ಒಂದು ಆದೇಶ ಮಾಡಿಕೊಂಡು ರಾತ್ರಿ ರಾತ್ರಿ ಖಾತೆ ಮಾಡಿಕೊಂಡು ಖಾತೆ ಮಾಡ್ಕೊಂಡು ಬಿಟ್ಟು ಜಮೀನು ನಮ್ಮ ಹೆಸರಲ್ಲಿದೆ ನೀವು ನೀವು ಕಟ್ಟಿ ಈ ಟೊಮಾಟೊ ಕೋಡುಗಳೆಲ್ಲ ಇದೆ ಎತ್ತಾಕ್ರಿ ಅಂತ ಅಲ್ಲಿ ಫೋನ್ ಮಾಡಿದೆ ನಾನು ಹೇಳಿದೆ ನೋಡಪ್ಪ ನಮಗೂ ಡಿಗ್ರಿ ಆಗಿದೆ ಫೋನಲ್ಲಿ ನಮಗೂ ಡಿಗ್ರಿ ಆಗಿದೆ ಏನೋ ಕೋರ್ಟಲ್ಲಿ ಇತ್ಯರ್ಥ ಆಗಲಿ ಇವು ಇಷ್ಟೆಲ್ಲ ಮಾಡ್ಕೊಂಡು ಬಂದಿದ್ರೆ ನೀವು ಕಾನೂನು ಚೌಕಟ್ಟಲ್ಲಿ ಏನಿದ್ರೆ ಅದು ಕೋರ್ಟ್ ಪೊಸಿಷನ್ ಆಗಿದೆ ಅದ್ಕೊಂಡು ಬಂದ್ಬಿಡಿ ನಾವು ಬಿಟ್ಬಿಡ್ತೀವಿ ನೀವು ಪಾನಿ ನಮ್ಮ ಹೆಸ್ರಿಗೆ ಆಗಿಬಿಟ್ಟಿದೆ ಅಂತ ಬಂದು ಬಿಡಿ ಅಂದರೆ ನಾವು ಬಿಡೋಕ್ಕಾಗಲ್ಲ ಪೊಸಿಷನ್ ಏನು ಆಗುತ್ತೆ ಅಂತ ನಾವು ಇರುವುದು ಆಗಲ್ಲ ಅಂತ ನಾನು ಹೇಳಿದ್ದೆ ಕೋರ್ಟಲ್ಲಿ ಆದರೂ ಅದನ್ನು ಮರೆತು ಬಿಟ್ಟು ವೈಲೆಂಟ್ ಮಾಡಿ ಏನು ಮಾಡಿದ್ದಾರೆ ಅವರು ಸರ್ವೆಗೆ ಹಾಕೊಡ್ತಾರೆ ಸರ್ವೆಗೆ ಹಾಕೊಂಡು ಸರ್ವೆ ಅದು ಗೌರ್ಮೆಂಟ್ ಅವರು ಪ್ರೈವೇಟ್ ಸರ್ವೇವರು ನಮ್ಗೆ ಗೊತ್ತಿಲ್ಲ ಆಜು ಬಾಜು ಆ ಜಮೀನಿಗೆ ಮೂರು ಕಡೆ ನಾವು ಇದ್ದೀವಿ ನಮಗೊಂದು ನೋಟಿಸ್ ಇಲ್ಲ ಏನೂ ಇಲ್ಲ ಆ ಚಂದ್ರೆಡ್ಡಿ ಅಣ್ಣವ್ರವರು ಒಂದು ಕಡೆ ಇದ್ದರು ಅವರು ಇವರೆಲ್ಲ ಮಿತ್ತೂರು ಮಾಡಿಕೊಂಡು ಸರ್ವೆ ಮಾಡೋಕ್ಕೆ ಪ್ಲಾನ್ ಮಾಡಿದ್ದಾರೆ ಅದು ನಾವು ಬೆಳಗ್ಗೆ ನಾವು ಇರ್ತೀವಿ ಅಂತ ಮೂರು ಗಂಟೆ ಮೇಲೆ ಬಂದಿದ್ದಾರೆ ನಾನು ಅವತ್ತು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು ಅದು ಆವತ್ತು ರ ಆವತ್ತು ಏನೋ ಏನೋ ಕಾರಣ ಹೋಗಲಿಲ್ಲ ಮನೆಯಲ್ಲೇ ಇದ್ದೀವಿ ಮೂರು ಗಂಟೆಗೆ ಯಾವಾಗ ಬಂದು ಸರ್ವೆ ಮಾಡಕ್ಕೆ ಬಂದರು ಆವಾಗ ವಿಚಾರ ನನಗೆ ಗೊತ್ತಾಯ್ತು ಅಲ್ಲಿ ಹೋದೆ ಹೋದಾಗ ಈ ವಿಡಿಯೋ ಎಲ್ಲ ನೋಡಿದ್ದೀರಾ ನಮಗೇನಂತ ನಮ್ಗೆ ಯಾಕೆ ನೋಟಿಸ್ ಕೊಡಿಲ್ಲ ನೀವು ಕಾನೂನು ಚೌಕಟ್ಟಲ್ಲಿ ಬರಬೇಕಾಗಿತ್ತು ಯಾಕೆ ನೀವು ನೋಟಿಸ್ ಕೊಟ್ಟಿಲ್ಲ ಅಂತ ಕೇಳಿದ್ರೆ ಅವ್ರನ್ನ ಅವರು ಇಲ್ಲ ಇಲ್ಲಣ್ಣ ಇವರು ಚೆಕ್ ಬಂದಿನೇ ತಪ್ಪು ಕೊಟ್ಟಿದ್ದಾರೆ ಅದಕ್ಕೆ ನಾವು ಸರ್ವೆ ಮಾಡ್ತಾ ಇಲ್ಲ ಅಂತ ಹೇಳಿ ಇವರು ಏನು ಈ ಬೆಂಗಳೂರವ್ರು ಇದ್ದಾರಲ್ಲ ಮತ್ತು ಚಿಕ್ಕಬಳ್ಳಾಪುರ ಬಾಬು ಇದ್ದಾರೆ ಅವರು ಎಲ್ಲ ಹೋಗಿ ಮುಂದೆ ನಿಂತ್ಕೊಂಡು ಪಿತ್ತೂರು ಮಾಡ್ತಾಯಿದ್ರು ಅವ್ರಿಗೂ ನಮಗೂ ಮಾತುಗಳಾಗಿದ್ರು ಯಾವುದೇ ಕಾರಣಕ್ಕೂ ಸರ್ಕಾರ ಸರ್ವೆಯವರ ಸರ್ವೇವರಾಗಿರಲಿ ಪ್ರೈವೇಟ್ ಸರ್ವೇರಾಗ ಅವ್ರದ್ದು ಏನು ನಾವು ಏನು ಮಾತಾಡಿಲ್ಲ ಅವ್ರ ಮೇಲೆ ದೌರ್ಜನ ನಾವು ಮಾಡಿಲ್ಲ ಆದರೆ ಈ ಇದರಲ್ಲಿ ಏನು ಟೈಪ್ ಮಾಡಿ ನೀಟಾಗಿ ಇವನು ಪಿತೂರು ತೋರಿಸ್ತಾ ಇದ್ದಾರೆ ಅಷ್ಟೇ ಏನು ಈ ಇದು ಕೆಲವರು ಇದ್ದಾರಲ್ಲ ಇವರು ಪಿತೂರು ಮಾಡ್ತಾ ಇದ್ದಾರೆ ಬಂದ ಮೇಲೆ ಏನು ಏನೋ ಮಾಡಿ ಇವನ್ನ ಈಗ ಹೇಳ್ತಾ ಇದ್ದಾರೆ ಗಡಿ ಪಟ್ಟು ಮಾಡಬೇಕು ರೌಢಿಸಿದ್ರು ಅಂತ ಅದಕ್ಕೆ ಹೋಲಿಕೆ ಮಾಡೋಕ್ಕೆ ಎಲ್ಲ ಇವೆಲ್ಲ ಪಿತೂರು ಮಾಡ್ತಾ ಇದ್ದಾರೆ ನಮ್ಮ ಸ್ವಂತ ಜಮೀನು ನಮ್ಮ ಜಮೀನು ಸಂಬಂಧಪಟ್ಟ ನಮ್ಗೆ ಗೊತ್ತಿರ್ತಾರೆ ಯಾವಾಗ ಬಂದರು ಅವರು ನಾವು ಆವೇಶವಾಗಿ ಮಾತಾಡಿದ್ದೀವಿ ಮಾತಾಡಿಲ್ಲ ಅಂತಲ್ಲ ಇವರು ಯಾಕೆ ಆ ಕೆಲಸ ಮಾಡಬೇಕಾಗಿತ್ತು ಕಲ್ತನವಾಗಿ ಸರ್ವೆ ಮಾಡೋಕ್ಕೆ ನೆಸಿಟಿ ಏನಿತ್ತು ಈ ಥರ ಎಲ್ಲ ಮಾಡಿದ್ದಾರೆ ನಾವು ಯಾವುದೇ ಕಾರಣಕ್ಕೂ ಯಾರಿಗೂ ಮೋಸ ಮಾಡಿಲ್ಲ ತೊಂದರೆನೂ ಮಾಡಿಲ್ಲ ಈಗ ಸರ್ಕಾರ ಅಧಿಕಾರಿಗಳನ್ನು ಬೈದಿದ್ದಾರೆ ಧಮಕಿ ಹಾಕಿದ್ದಾರೆ ಅಂತ ಹೇಳ್ತಾರೆ ನಾವು ಯಾವ ಯಾವ ಅಧಿಕಾರಿಗಳು ಧಮಕಿ ಹಾಕಿಲ್ಲ ಯಾರಿಗೂ ಬೈದಿಲ್ಲ ಇಲ್ಲ ಪ್ರೈವೇಟ್ ಅವ್ರು ಬೆಂಗಳೂರವ್ರಿಗೂ ನಮಗೂ ಮಾತುಗಳನ್ನ ಅವರು ನಾವು ಬೈಕೊಂಡಿದ್ದೀವಿ ಅಷ್ಟು ಏನಿಲ್ಲ ಅವ್ರು ಬರಬೇಕಾದ್ರೆ ಲೀಗಲ್ ಆಗೇ ಬರಬೇಕಾಗಿತ್ತು ಅವ್ರು ಆಗಿ ಬಂದಿಲ್ಲ ಅದಕ್ಕೆ ಬೈದಿದ್ದೀವಿ ಬೈದಿಲ್ಲ ಅಂತ ಏನಿಲ್ಲ ಅದನ್ನು ಇಟ್ಕೊಂಡು ಪೊಲೀಸ್ ಅಧಿಕಾರಿಗಳ ಹತ್ರ ಇನ್ನೊಬ್ಬರು ರೌಡಿ ಹಿಂಗೆಲ್ಲ ಅವಾಜ್ ಮಾಡಿದ್ದಾರೆ ಆವಾಜ್ಗಳಾಗ್ತವೆ ಅದು ಇಲ್ಲ ಅಂತ ಎಸ್ ಪಿ ಸಾಹೇಬ್ರ ಹತ್ರ ಡಿ ವೇ ಡಿ ವೈ ಎಸ್ ಪಿ ಅವ್ರ ಹತ್ರ ತೋರಿಸಿ ನನ್ನ ಮೇಲೆ ಪಿತು ಮಾಡ್ತಾಯಿದ್ದಾರೆ ಏನೋ ಮಾಡಿ ಮುಗಿಸ್ಬೇಕು ಪೊಲೀಸರು ನಮ್ಗೆ ಸಪೋರ್ಟ್ ಮಾಡಬಾರ್ದು ಸಾರ್ವಜನಿಕರು ನಮ್ಗೆ ಸಪೋರ್ಟ್ ಮಾಡಬಾರ್ದು ಈ ಥರ ನಮ್ಮ ಮೇಲೆ ಪಿತೂರು ಮಾಡಿ ಸಾಯಿಸೋಕ್ಕೆಲ್ಲ ಇದು ಹುನ್ನಾರ ಮಾಡ್ತಾ ಇದ್ದಾರೆ ಈ ಹುನ್ನಾರ ಮಾಡೋಕ್ಕೆ ಮುಖ್ಯ ಕಾರಣ ಯಾರು ಡಿ ವಿ ಎಸ್ ಪಿ ನಿವೃತ್ತ ಅಧಿಕಾರಿಗಳಾದಂಥ ಪಾಲಕರೆಡ್ಡಿ ಅವರು ಬಿಸ್ಕುಲ್ ಸುಬ್ಬಾರೆಡ್ಡಿ ಅವರು ಸ್ವಾಂಫ್ರೆನ್ಸ್ ಚೇರ್ಮನ್ ಎನ್ಟೋಡಪ್ಪ ಅವರು ಮಾಧಮ ಚಂದ್ರಪ್ಪ ಅವರು ಮತ್ತು ಭಟ್ಲಂಗಿ ಸತ್ತಿ ಅವರು ಕಡಲಮರಿ ಮಂಜು ಅವರು ಇನ್ನೂ ಇತರರು ಎಲ್ಲ ಒಂದು ಕುತಂತ್ರ ಮಾಡಿಕೊಂಡು ದುಡ್ಡೆಲ್ಲ ಕಲೆಕ್ಟ್ ಮಾಡಿದ್ದಾರೆ ಏನು ಸುಣ್ಘಟ್ಟ ಹತ್ರ ಇರುವ ಚೌ ಚೌಡೇಶ್ವರಿ ದೇ ದೇವಾಲಯ ಹತ್ರ ಛತ್ರದಲ್ಲಿ ಸೇರಿ ದುಡ್ಡು ಕಲೆಕ್ಟ್ ಮಾಡಿದ್ದಾರೆ ಯಾರೋ ಎಷ್ಟೆಷ್ಟು ಬೇಲಿಗೆ ಅವನ್ನೇನೇ ಮಾಡಿ ಮುಡಿಸ್ಬೇಕಂತ ಮುಂಡಾನು ಮಾಡ್ತಾ ಇದ್ದಾರೆ ಎಲ್ಲ ನ್ಯೂಸ್ ಎಲ್ಲ ಗೊತ್ತಾಗ್ತಾಯಿದ್ದಾರೆ ಇವರು ಎಲ್ಲ ಏನು ಮಾಡಿದ್ರು ನನ್ನ ಕೊಲೆ ಮಾಡಬೇಕನ್ನುದೇ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ದಾರೆ ಇದರಲ್ಲಿ ನಮಗೆ ತೊಂದರೆ ಆಗ್ತಾ ಇರೋದೇ ಅಂದರೆ ಪೊಲೀಸು ಎಲ್ಲ ಅಧಿಕಾರಿಗಳಂತಲ್ಲ ಕೆಲವರು ನಮ್ಮ ಮೇಲೆ ಬೇರೆ ಥರ ಇದು ಮಾಡ್ತಾ ಇದ್ದಾರೆ ಅವ್ರಿಗೆ ಇನ್ವಾಲ್ವ್ ಆಗ್ತಾಯಿದ್ದಾರೆ ಪೊಲೀಸ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನ್ಯಾಯಕ್ಕೆ ಮಾಡ್ತಾ ಇಲ್ಲ ಅದರಲ್ಲಿ ಡಿ ವಿ ಎಸ್ ಮುರಳಿ ಸಾಹೇಬರು ನಮ್ಮ ಕೋಪೇಟ್ ಮಾಡ್ತಾಯಿದ್ದಾರೆ ಅವ್ರಿಗೆ ಮಾಡ್ತಾಯಿದ್ದಾರೆ ಈ ಥರ ಎಲ್ಲ ನಡೀತಾ ಇದೆ ಅವರು ಇನ್ನೊಂದು ಏನಂದರೆ ಮರ್ಡ್ರ್ ಮಾಡಿ ಹೊರಟೋಗೋರಲ್ಲಿ ಮೊನ್ನೆ ಡಬಲ್ ಮಾಡ್ರಾಯ್ತು ಅದರಲ್ಲೂ ಕೂಡ ಐದು ಜನ ಮಾತ್ರ ಒಳಗಡೆ ಹಾಕಿದ್ದಾರೆ ಇದು ಮಿಕ್ಕಿದ್ದವರನ್ನ ಒಳಗಡೆ ಹಾಕ್ತಾಯಿಲ್ಲ ನಿಮ್ಮ ಐದು ಜನ ಹತ್ತು ಹತ್ತು ಜನ ಮೇಲೆ ಕೇಸಾಗಿದ್ರು ಆದರೂ ಕೂಡ ಐದು ಜನ ಮಾಡಿ ಐದು ಜನನ ಒಳಗಡೆ ಇದೆ ಇದು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಐದು ಇದೆ ಮರ್ಡ್ರ್ ಮಾಡಿ ಅದಕ್ಕೂ ಕೋಪರೇಟ್ ಮಾಡ್ತಾರೆ ಯಾಕೆಂದರೆ ಅವರು ಯಾರು ದಿಕ್ಕಿಲ್ಲ ಅನಾದ್ರು ಅಂತ ಈ ಥರ ಮಾಡ್ತಾ ಇದ್ದಾರೆ ಈಗ ಅಟ್ರಾಸ್ ನನ್ನ ಮೇಲೆ ಆಗಿರೋದು ಅಟ್ರಾಸಿಟಿ ಕೇಸಲ್ಲಿ ಈಗ ಐಗೋಲ್ ಡಿ ವೈ ಡಿ ವೈ ಎಸ್ ಬಿ ಸಾಹೇಬ್ರೆ ನ್ಯಾಯ ನ್ಯಾಯವಾಗಿ ಎಲ್ಲ ನ್ಯಾಯ ಇದ್ದರೂ ಕೂಡ ಅವರು ಈಗಲೂ ಕೂಡ ಆಗ್ತಾ ಇದ್ದಾರೆ ಏನು ನಮ್ಮ ರೋಡ್ ಹತ್ರ ಬರ್ತಾರೆ ಹಂಗೆ ಬಂದು ಅಲ್ಲೇ ಗುಂಪು ಕಟ್ಕೊಡ್ತಾರೆ ಕೊಡ್ತಾರೆ ನಮಗೆ ಎಕ್ಸ್ಪೋಸ್ ಕೊಡೋದು ಬುಕ್ ಕಟ್ಟೋದು ಇದೆಲ್ಲ ಮಾಡ್ತಾ ಇದ್ದಾರೆ ನಾವು ಈ ವಿಚಾರ ಹೇಳಿದ್ರೆ ಪೊಲೀಸ್ರನ್ನ ಯಾರೋ ಒಬ್ಬರು ಕಳಿಸ್ತಾರೆ ಅವ್ರು ತಕ್ಕಂಥ ವಾಟಾಟ್ ತನಿ ಏನಿರಲ್ಲ ಮಾತ್ರಿವೃದ್ಧ ಮುಗಬೇಕಂತ ನಾನೆಲ್ಲ ಇದು ಮಾಡ್ತಾ ಮಾಡ್ತಾಯಿದ್ದೆ ನಮಗೆ ಯಾವುದೇ ಕಾರಣಕ್ಕೂ ಕೂಡ ನಮಗೆ ಪೊಲೀಸು ಈ ವಿಚಾರದಲ್ಲಿ ವಿಫಲವಾಗ್ತಾ ಆಗ್ತಾ ಇದ್ದೆ ನನಗೇನಾದ್ರು ತೊಂದರೆ ಆಗಿದ್ದಾದರೆ ಡಿ ವಿ ಎಸ್ ಬುಲ್ಲಿ ಸಾಹೇಬದ್ದೇ ನೇರ ಹೊಣೆ ಮತ್ತು ನಾನು ಏನು ಹೇಳಿದ ಕಾಣಬ್ರೆ ಅವ್ರ ಗ್ಯಾಂಗು ಇವರೆಲ್ಲ ಸೇರಿಕೊಂಡು ಪೊಲೀಸು ಡಿ ವಿ ಎಸ್ ಬಿ ಇವರು ಸೇರಿಕೊಂಡು ನನ್ನ ಸಾಹಿಸಕ್ಕೆ ಉನ್ನಾರ ಆಗ್ತಾ ಅಂತ ನಾನು ಡೌಟ್ ಬಂದೆ ದಯವಿಟ್ಟು ನಾನು ರಕ್ಷಣೆ ಬೇಕು ಆದ್ದರಿಂದ ಈಗ ರಕ್ಷಣೆ ಕೊಡ್ತಿದ್ರೆ ನಮ್ಮ ಕುಟುಂಬಕ್ಕೆ ಏನು ತೊಂದರೆ ಆದರೂ ಕೂಡ ಕಾರಣ ಡಿ ವಿ ಎಸ್ ಮುರ್ಲಿ ಅವರು ಇರ್ತಾರೆ ಅವರು ಇರ್ತಾರೆ ಮತ್ತು ಇನ್ನು ಯಾರು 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 ಅಂತ ಗೊತ್ತಿಲ್ಲ ಮುನ್ನ ಇನ್ನೂ ಈ ಎಲ್ಲ ಇರ್ತಾರೆ ಈ ಥರ ನಡೀತಾ ಇದೆ ದಯವಿಟ್ಟು ಈಗ ಆ ಜಮೀನು ಕೋರ್ಟ್ ಇಂದಾಗಿ ನಾವು ಜಮೀನು ಮಾಡಬೇಕಾಗಿತ್ತು ಜಮೀನು ಅವನಿಗೆ ಈ ಥರ ಬೆಂಗಳೂರು ಕೊಟ್ಟಿದ್ದೆ ಅನ್ನೋ ಲಸಿಕೆಯೂ ಆಗ್ತಾಯಿತು

ಕೋರ್ಟಲ್ಲಿ ತಡಾಖ್ನೆ ಇದಾಗಿದೆ ಏನು ಸ್ಟೇ ಆಗಿದೆ ಸ್ಟೇ ಆಗಿದೆ ಡಿಗ್ರಿಯೂ ಆಗಿದೆ ಡಿ ಸಿ ಆಫೀಸಲ್ಲಿ ಸಿಬಿಲ್ ಕೋರ್ಟಲ್ಲಿ ಡಿಗ್ರಿ ಆಗಿದೆ ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ ಕೋರ್ಟಲ್ಲಿ ಸ್ಟೇ ಆಗಿದೆ ಆದರೂ ಕೂಡ ಹುನ್ನಾರ ಮಾಡಿ ಸರ್ವೆ ಮಾಡಿ ನನ್ನ ಮೇಲೆ ಏನೋ ಒಂದು ಪಿತೂರು ಮಾಡಬೇಕಂತ ಇವರು ಪಿತೂರು ಮಾಡ್ತಾ ಇರೋದು ದಯವಿಟ್ಟು ಇದಕ್ಕೆಲ್ಲ ಏನು ನನ್ನ ಮೇಲೆ ಹುನ್ನಾರ ಮಾಡ್ತಾ ಇದ್ರೆ ವಕ್ಲಿಗರ ಕೆಲವರು ಇವರು ನಾಯಕರು ಇವತ್ತಿನೆಲ್ಲ ಸುಮಾರು ಇಪ್ಪತ್ತು ಹದಿನೈದು ವರ್ಷದಿಂದ ಇದೆಲ್ಲ ನಡೀತಾ ಇದೆ ಸುಪಾರಿ ಕೊಡುವುದು ಇದೆಲ್ಲ ನಡೀತಾ ಇದೆ ಈಗ ಪೂರ್ತಿಯಾಗಿ ಅಧಿಕಾರ ಅವರದ ಕೈಯಲ್ಲಿದೆ ಮಿನಿಸ್ಟರ್ ಅವರ ಕೈಯಲ್ಲಿದ್ದಾರೆ ಅಧಿಕಾರಿಗಳು ನಮ್ಮ ನಮ್ಮ ಮಾತು ಹೇಳ್ತಾರೆ ಅಂತ ಅವರು ಈಗ ಎಲ್ಲ ಪ್ಲಾನ್ ಮಾಡಿದ್ದಾರೆ ಇದು ಯಾವ ಟೈಮಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ ಭಯ ಆಗ್ತಾಯಿದೆ ಇದೆ ತುಂಬ ಭಯ ಆಗ್ತಾಯಿದೆ ಆದ ಕಾರಣ ದಯವಿಟ್ಟು ನನಗೆ ಇಂಡಿಯಂಟಾಗಿ ನಮ್ಮ ನಮ್ಮ ಕುಟುಂಬಕ್ಕೂ ನಮಗೆ ರಕ್ಷಣೆಗೆ ಪೊಲೀಸು ಬಂದೋಬಸ್ತ್ ಕೊಡಬೇಕು ನನಗೆ ಕೊಡಬೇಕು ಕೊಡಬೇಕಂತ ಹೇಳ್ತಾ ನಾನು ಮಾತನ್ನು ಇದ್ದೀನಿ ಬೆಂಗಳೂರ ಈ ಥರ ನೀನು ದಿನೇ ದಿನ ಇದ್ದರೆ ನೀನು ಬಿಡ್ತೀವಿ ಅಂತ ದುಡ್ಡು ನಮ್ಮಪ್ಪ ಅವಳು ಇವರು ಅಂತ ಹೇಳ್ಬಿಟ್ಟು ಆ ಮುಂದೆ ಗಾಡಿ ಮಾಡ್ತೀವಿ ಅವರೇ ಮುಂದೆ ಅದೇ ಜಮೀನು ಗಂಡು ಬೀಳದಾ ಅವರು बेंगलुरु बेंगलुरु इस